ಹಾಯ್ ಎಲ್ಲರಿಗೂ ನಮಸ್ಕಾರ. Veenalakshith ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಮಹಾಶಿವರಾತ್ರಿ ದಿನದ ಒಂದು ಸಣ್ಣ ವ್ಲಾಗ್. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವನ ಕೃಪಾ ಕಟಾಕ್ಷ ಎಲ್ಲರ ಮೇಲೂ ಇರಲಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ತಿಂಡಿಗೆ ಅಂತ ಸಿಂಪಲ್ಲಾಗಿ ಈ ರೀತಿ ಅವಲಕ್ಕಿ ಪಲಾರ ಮಾಡ್ಕೊಂಡಿದ್ವಿ. ಬೇರೆ ಏನು ತಿಂಡಿ ಮಾಡಿರಲಿಲ್ಲ, ಸೊ ಅದನ್ನೇ ತಿನ್ಕೊಂಡ್ವಿ. ನನ್ನ ಮಗ ಈ ರೀತಿ ರೆಡಿಯಾಗಿದ್ದ. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವು. ಸೊ ಆಗ ತೆಗ್ದಿರುವಂಥ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಇದು. ಹಬ್ಬ ಅಂತ ಅಂದರೆ ದೇವಸ್ಥಾನಕ್ಕೆ ಹೋದ್ರೇ ಏನೋ ಒಂಥರ ಖುಷಿ. ಸೊ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀವಿ. ಮನೇಲೆಲ್ಲ ಸ್ವಲ್ಪ ಸಿಂಪಲಾಗಿ ಪೂಜೆ ಮಾಡ್ಕೊಂಡ್ವಿ. ಸೊ ನಾನು ಈ ರೀತಿ ರೆಡಿಯಾಗಿದ್ದೆ. ಅಪ್ಪ ಮಗ ಈ ರೀತಿ <laughs> ರೆಡಿಯಾಗಿದ್ದರು. ನಮ್ಮ ಗುಂಡುಗೆ ಪಂಚೆ ಹಾಕಿದ್ವಿ, ಚೆನ್ನಾಗಿ ಕಾಣ್ತಿದ್ದ, ಖುಷಿಯಾಗಿ ಹಾಕೊಂಡಿದ್ದ ಅವನೇನೆ. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆದ್ವಿ. ಮನೇಲಿ ಪೂಜೆ ಎಲ್ಲ ಮಾಡಿ ತಿಂದು ಹೊರಡೋಷ್ಟರಲ್ಲಿ 11:30 ಆಗೋಗಿತ್ತು. ಸೊ ದಾರಿಯಲ್ಲಿ ಹೋಗುವಾಗ ತೆಗ್ದಿರುವಂಥ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಇದು. ಹೊರಗಡೆ ಸುತ್ತೋದು ಅಂದರೆ ಸಿಕ್ಕಾಬಟ್ಟೆ ಇಷ್ಟ ಅವನಿಗೆ. ಎಷ್ಟೊತ್ತಿಗಾದರೂ ಸರಿ ರೆಡಿಯಾಗಿ ನಿಂತ್ಕೋತಾನೆ. ಸೊ ನಾವು ಹೋಗಿದ್ದು ಈಶ್ವರನ ದೇವಸ್ಥಾನ. ಮೊದಲನೇ ಸಲ ಈ ದೇವಸ್ಥಾನಕ್ಕೆ ಹೋಗಿದ್ದು. ಸಿಕ್ಕಾಬಟ್ಟೆ ರಶ್ ಇತ್ತು ಹಬ್ಬ ಇದ್ದಿದ್ದರಿಂದ. ಹಬ್ಬ ಅಂದಮೇಲೆ ರಶ್ ಇದ್ದೇ ಇರುತ್ತಲ್ಲ, ಸೊ ಏನೂ ಅಂದ್ಕೊಳ್ಳಿಲ್ಲ ನಾವು. ತುಂಬ ರಶ್ ಇತ್ತು ಒಟ್ಟಿನಲ್ಲಿ.
ಗುಂಡು, ಲಕ್ಷು, ಲಕ್ಷು.
ನಮ್ಗೆ ಹೊರಗಡೆ ಹೋದಾಗ ಅವನನ್ನು ನೋಡೋದೇ ಆಗುತ್ತೆ. ದೇವಸ್ಥಾನದ ಒಳಗಡೆ ಕೂಡ ತುಂಬಾ ಜನ ಇದ್ದರು. ಸೊ ಅಲ್ಲಿ ನಾಗರಕಲ್ ಸುತ್ತ ಎಲ್ಲ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಿ 101 ಕಳಶನ ಸ್ಥಾಪನೆ ಮಾಡಿ ಹೋಮ ಮಾಡಿರೋದು. ಸೊ ಅಲ್ಲಿ ಹೋದಾಗ ಪ್ರದಕ್ಷಿಣೆ ಮಾಡೋಕ್ಕೆ ಅಂತ ತೆಗ್ದಿರುವಂಥ ವಿಡಿಯೋ ಇದು. ನಂತರ ನಾಗರಕಲ್ಲಿಗೆಲ್ಲ ಹೂವೆಲ್ಲ ಹಾಕಿ ಪೂಜೆ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಹೊರಟ್ವು. ತುಂಬ ರಶ್ ಇದ್ದಿದ್ದರಿಂದ ಸ್ವಲ್ಪ ಸ್ವಲ್ಪ ಜನನ್ನೇ ಬಿಡ್ತಾಯಿದ್ರು. ದರ್ಶನ ಎಲ್ಲ ತುಂಬ ಚೆನ್ನಾಗಿತ್ತು. ದೇವಸ್ಥಾನದ ಒಳಗಡೆ ತುಂಬಾ ರಶ್ ಇತ್ತು. ಸೊ ನಂಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ನಾನು ಮೊದಲೇ ಹೇಳ್ದಂಗೆ ಈ ದೇವಸ್ಥಾನಕ್ಕೆ ಮೊದಲನೇ ಸಲ ನಾವು ಹೋಗಿದ್ದು, ತುಂಬ ಖುಷಿ ಆಯಿತು. ಇನ್ನು ಪ್ರಸಾದಕ್ಕೆ ಟೊಮೆಟೊ ಬಾತ್ ಮಾಡಿದರು, ಸೂಪರಾಗಿತ್ತು. ಸೊ ಅದು ಕೂಡ ತುಂಬ ಖುಷಿಯಾಯಿತು ಪ್ರಸಾದ ತಿಂದು. ಸೊ ಅಷ್ಟೇ, ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you.